ಬಂದಿರುವಂಥದ್ದು ಟ್ರೆಡಿಷನಲ್ ಟಚ್ ಏನಪ್ಪಾ ಅಂದ್ರೆ ಈ ಒಂದು ಮಹಾಲಕ್ಷ್ಮಿ. ಸೊ ಒಂದಕ್ಕಿಂತ ಒಂದು ಜುವೆಲ್ಲರಿಗಳು ಇವತ್ತು ಸಖತ್ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಎಲ್ಲ ಲಿಮಿಟೆಡ್ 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 ಸ್ಟಾಕ್ ಇದೆ. ಬೇಗ ಬೇಗ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರಿ. ಎಸ್, ಈಗ ಫೈನಲಿ ರೀಸ್ಟಾಕ್ ಆಗಿದೆ. ಅದೇ ಪ್ರೈಸ್ ಅಲ್ಲಿ ಅದೇ ಕ್ವಾಲಿಟಿಯಲ್ಲಿ ಇಷ್ಟು ಚಂದ ಇರೋ ಸೆಟ್ಟನ್ನ ನೀವು ಹಾಕೊಂಡ್ಬಿಟ್ರೆ ಯಾರ್ ತಾನೇ ಗೋಲ್ಡ್ ಅಲ್ಲ ಅಂತ ಹೇಳ್ತಾರೆ, ಯಾರ್ ತಾನೇ ಆರ್ಟಿಫಿಷಿಯಲ್ ಅಂತ ಹೇಳ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. Hello, welcome back to my YouTube channel Adya jewellery blog. Guys, ಎಲ್ಲ ಇದೆ. ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ಬಿಟ್ಟರೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ರಿಗೂ ಕೂಡ ತುಂಬಾನೇ ಫೇವ್ರೇಟ್ ಆಗಿರುವಂಥ ಪ್ಯೂರ್ AD stone necklace ತೋರಿಸ್ತಾ ಇದ್ದೀನಿ. ಎಲ್ಲ ಕೂಡ ಸೂಪರ್ ಆಗಿದೆ ಆ್ಯಂಡ್ ಪ್ರೈಸ್ ಡೌನ್ ಆಗಿದೆ. ಹೊಸ ಸ್ಟಾಕ್ಸ್ ಬಂದಿದೆ. ನೀವೆಲ್ಲ ವೆಯ್ಟ್ ಮಾಡ್ತಿದ್ದಾಗ ತುಂಬ ಸ್ಟಾಕಲ್ಲಿ ಬಂದಿದೆ. ಇನ್ನೇನು ಹೊಸ ವರ್ಷ ಬಂದೇ ಆಯಿತು. ಶಾಪಿಂಗ್ ಯಾರೆಲ್ಲ ಏನೋ ಕಂಪ್ಲೀಟ್ ಆಗಿಲ್ಲ, ಬೇಗ ಬೇಗ ಕಂಪ್ಲೀಟ್ ಮಾಡ್ಕೊಂಬಿಡಿ. ಆ್ಯಂಡ್ ನೀವು ಆಫ್ಲೈನ್ ಆನ್ಲೈನ್ ಎರಡು ಕಡೆ ಕೂಡ ಶಾಪ್ ಮಾಡ್ಬೋದು. ನಮ್ಮ ಶಾಪ್ ಇದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೈನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ಸೊ ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರ್ 258, ನೀವು ಮಾದನಾಯಕನಹಳ್ಳಿ ಬಂದು ಇಳ್ಕೊಂಡು ಒಂದು 2 ಮಿನಿಟ್ಸ್ ಅಷ್ಟೇ ವಾಕಬಲ್ ಡಿಸ್ಟೆನ್ಸಲ್ಲಿ ಬಂದರೆ ನಮ್ಮ ಶಾಪ್ ಸಿಕ್ಬಿಡುತ್ತೆ. ಸ್ಪಿನ್ ಸಲೂನ್ ಆಗಿದೆ ಇಲ್ಲಿ ಪಕ್ಕದಲ್ಲಿ, ಅದ್ರ ಪಕ್ಕದ ನಮ್ಮ ಶಾಪು. ನೀವು ಇಲ್ಲೂ ಕೂಡ ಬಂದು ಶಾಪಿಂಗ್ ಮಾಡ್ಬೋದು. ಇಲ್ಲ ನಮ್ಗೆ ಇಲ್ಲಿವರೆಗೂ ಬರೋಕ್ಕಾಗೋದಿಲ್ಲ, ತುಂಬ ದೂರ ಇದ್ದೀರಾ ಅಂದರೆ ನೀವು ಆನ್ಲೈನ್ ಬುಕಿಂಗ್ ಮಾಡ್ಕೋಬೋದು. ಆನ್ಲೈನ್ ಬುಕಿಂಗ್ ಮಾಡೋದಕ್ಕೆ 9741409254 ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಸೊ ಬೇಗ ಬೇಗ ಬುಕಿಂಗ್ನ ಮಾಡ್ಕೊಳ್ಳಿ. ಕ್ಯೂಟ್ ಆಗಿರುವಂತಹ ಪುಟಾಣಿ ನೆಕ್ಲೆಸ್ ಇದು, ವಿತ್ ಚೈನ್ ಅಟ್ಯಾಚ್ಡ್ ಅಲ್ಲಿ ಬರುತ್ತೆ ನಿಮಗೆ. ಸಖತ್ತಾಗಿದೆ. ಪಿಂಕ್ ಕಲರ್ದು, ರಾಣಿ ಪಿಂಕ್ ಅಲ್ಲಿ ಬರುತ್ತೆ. ನೀವು ಇಲ್ಲಿ ಏನ್ ನೋಡ್ತಿದ್ರಲ್ವಾ, ಇದೇ ಪಿಂಕ್ ಕಲರ್ ಅಲ್ಲಿ ಬರುತ್ತೆ. ಅಂಡ್ ಇದಕ್ಕೆ ನೋಡಿ ಈ ತರ ಕ್ಯೂಟ್ ಆಗಿರುವಂತಹ ಇಯರಿಂಗ್ಸ್ ಕೂಡ ಬರುತ್ತೆ. ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು ನೀವು ಮಕ್ಳಿಗೂ ಯೂಸ್ ಮಾಡ್ಬೋದು, ಅಥವಾ ಇಲ್ಲ ದೊಡ್ಡವ್ರು ಹಾಕೋತೀರ ದೊಡ್ಡವರು ಕೂಡ ಹಾಕೋಬಹುದು. ಬ್ಯಾಕ್ ಸೈಡ್ ಇನ್ನ ನೋಡಿ ಇಷ್ಟು ಚೈನ್ ಎಕ್ಸ್ಟ್ರಾ ಇದೆ. ಬಟ್ ನಾನು ಇದು ಪುಟಾಣಿ ನೆಕ್ಲೆ ಅಂದ್ರೆ ಇದು ಐಡಾಲು ಪುಟಾಣಿದಾಗಿರೋದ್ರಿಂದ ಸೊ ನಾನು ಚಿಕ್ಕದಾಗಿ ಹಾಕಿ ಅದಕ್ಕೆ ನಂಗೆ ಇಷ್ಟಕ್ಕೆ ಸಾಕಾಗಿದೆ. ಸಕ್ಕತ್ತಾಗಿದೆ. ಇದು ಪ್ಯೂರ್ AD stone ಬರುತ್ತೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಸ್ಟೋನ್ಸು. ತುಂಬಾ ಜನ ಹೇಳ್ತೀರಾ ಸ್ಟೋನ್ಸ್ ಬಿದೋಗ್ಬಿಟ್ರೆ ಮ್ಯಾಮ್ ಅಂತ ಹೇಳ್ಬಿಟ್ರು. ಸ್ಟೋನ್ ಯಾಕೆ ಬಿದೋಗುತ್ತೆ ಅಂದ್ರೆ ನನಗೆ ಗೊತ್ತಿಲ್ಲ. ಸೊ ಹೆಂಗ್ ಬಿದೋಗುತ್ತೆ? ನೀವು ಇಲ್ಲಿ ಫ್ರಂಟಲ್ಲಿ ನೋಡ್ತಾ ಇದ್ರೆ ಒಂದೊಂದಕ್ಕೂ ಕೂಡ ಎಷ್ಟು ನೀಟಾಗಿ ನೋಡಿ, ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ ಅಂದರೆ, ಸೊ ಪ್ರತಿಯೊಂದಕ್ಕೂ ಕೂಡ ಮೂರ್ ಮೂರ್ ಸೈಡು ನೀಟಾಗಿ ಕುತ್ಕೊಳ್ಳೋಕೆ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇದಕ್ಕೂ ಆಗಿರ್ಬೋದು, ಅಂಡ್ ಇದಕ್ಕೂ ಕೂಡ ಅಷ್ಟೇ. ಆ್ಯಂಡ್ ಬ್ಯಾಕ್ ಸೈಡಲ್ಲಿ ಬಿದ್ದೋಗೋಕ್ಕೆ ಜಾಗನೇ ಇಲ್ಲ. ಇನ್ನು ಹೆಂಗೆ ಬಿದೋಗುತ್ತೆ? ಹಂಗೆಲ್ಲ ಸ್ಟೋನ್ಸ್ ಬಿದೋಗೋದಿಲ್ಲ, don't worry. If in case ನಿಮ್ಗೆ ಏನಾದ್ರು ಸ್ಟೋನ್ಸು, ಈ ವೈಟ್ ಸ್ಟೋನ್ಸು ಬ್ಲ್ಯಾಕ್ ಆದರೆ ಅಥವಾ ಈ ಕಲರ್ ಸ್ಟೋನ್ಸು ಏನಾದ್ರು ಕಲರ್ ಹೋಗಿ ವೈಟ್ ಆದರೆ ನಿಮಗೆ 3 ಇಯರ್ಸ್ ವಾರಂಟಿ ಇರುತ್ತೆ. 3 ಇಯರ್ಸ್ ನೀವು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಕೂಡ ಮಾಡಿಸ್ಕೋಬೋದು. ಆ್ಯಂಡ್ ಇದ್ರದ್ದು ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಜಸ್ಟ್ ₹530, 530 ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಸಿಗ್ತಾ ಇದೆ. ಸೂಪರ್ ಆಗಿದೆ. ಅಮೆರಿಕನ್ ಡೈಮಂಡ್ ಸೆಟ್ ನಿಮ್ಗೆ ಇದು ಬಜೆಟ್ ಫ್ರೆಂಡ್ಲಿ ಡೈಮಂಡ್ ಅಂತಾನೆ ಹೇಳ್ಬೋದು. ಸಖತ್ ಕ್ಯೂಟ್ ಆಗಿರುವಂತಹ ಒಂದು ಡಿಸೈನು. ಅಂಡ್ ಇವತ್ತು ನಾನು ತೋರಿಸೋ ಜುವೆಲ್ಸ್ಗಳನ್ನ ನೀವು ಫ್ಯಾನ್ಸಿ ಸ್ಯಾರಿ, ಮಾಡ್ರನ್ ಅಥವಾ ಡ್ರೆಸ್ಸಸ್ಗಳು, ಎಲ್ಲಾ ತರ ಲೆಹೆಂಗಾ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ. ನನಗೆ ಈ ಸೆಟ್ಗಳಲ್ಲಿ ಫಿನಿಶಿಂಗ್ಗೆ ತುಂಬಾ ಇಷ್ಟ ಆಗೋದು. ಫಿನಿಶಿಂಗ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಇಯರಿಂಗ್ಸ್ ಬರುತ್ತೆ. ಸೇಮ್ ಪೆಂಡೆಂಟ್ ತರದ್ದೇ ನಿಮ್ಗೆ ಇಯರಿಂಗ್ಸ್ ಎಲ್ಲದರಲ್ಲೂ ಅಷ್ಟೇ ಅದೇ ತರದ್ದೇನೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಐದು ಸ್ಮಾಲ್ ಸ್ಮಾಲ್ ಏನಿದೆ ಇದೆಲ್ಲ ಬಂದ್ಬಿಟ್ಟು ನಿಮಗೆ AD stone ಆಗಿರುತ್ತೆ. ಅಂಡ್ ಇದು ಬಿಗ್ ಸೈಜ್ ಬಂದ್ಬಿಟ್ಟು ನಿಮಗೆ ಅಮೆರಿಕನ್ ಡೈಮಂಡ್ ಆಗಿರುತ್ತೆ. ಅಂದ್ರೆ ಮ್ಯಾಮ್ ಪ್ಯೂರ್ ಡೈಮಂಡ್ ಅಂತೆಲ್ಲ ಕೇಳಬೇಡಿ. ಸೊ ಅದು ಬಂದ್ಬಿಟ್ಟು ನಿಮಗೆ ಅಮೆರಿಕನ್ ಡೈಮಂಡ್ ಅಂತ ಹೇಳಿದ್ರು ಒಂದು ಕಲ್ಲು ಬರುತ್ತೆ. ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಇಟ್ಸ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಫಸ್ಟ್ ಅಂಡ್ ಪ್ರೀಮಿಯಂ ಕ್ವಾಲಿಟಿ ಕಲ್ಲುಗಳನ್ನ ಹಾಕಿಸಿ ಮಾಡಿಸಿರುವಂಥದ್ದು. ಇದು ಲೈಟಿಂಗ್ ಮಾತ್ರ ನಿಮಗೆ 100% ಇದೇ ಥರ ಶೈನಿಂಗ್ ಕೂಡ ಇರುತ್ತೆ. ಆ್ಯಂಡ್ ಇದಕ್ಕೆ ಬ್ಯಾಕ್ ಸೈಡು ಥ್ರೆಡ್ ಬರುತ್ತೆ. ಇಲ್ಲ ಮ್ಯಾಮ್ ನಮಗೆ ಥ್ರೆಡ್ ಬೇಡ ಚೈನ್ ಬೇಕು ಅನ್ನೋ ನೀವು ಯಾವುದಕ್ಕಾದ್ರು ಚೈನ್ ತೊಗೊಳ್ಳಿ, 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 899 ರೂಪಾಯಿ ಆಗುತ್ತೆ. ಆ್ಯಂಡ್ ನಿಮಗೆ ಚೈನ್ ಬೇಕು ಅಂದರೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಇಲ್ಲ ಮ್ಯಾಮ್ ಥ್ರೆಡ್ಡೇ ನಮ್ಗೆ ಓಕೆ ಅನ್ನಂಗೆ ನಿಮಗೆ 899 ರೂಪಾಯಿ ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ಸಿಂಪಲ್ ಆಗಿ ಸೂಪರ್ ಆಗಿರುವಂಥ ಸೆಟ್ಗಳು. ನಿಮ್ಗೆ ಯಾರಿಗೆಲ್ಲ ಲಾಂಗ್ ಟೈಮ್ ನಿಮಗೆ ಜುವೆಲ್ಸ್ ಉಳ್ಕೋಬೇಕು ಅಂತ ಇಷ್ಟಪಡ್ತೀರಲ್ವಾ, ಅವ್ರಿಗೆಲ್ಲ ಈ ಥರ ಪ್ರೀಮಿಯಂ ಕ್ವಾಲಿಟಿ ಸೆಟ್ಗಳು ಬೆಸ್ಟ್ ಅಂತಲೇ ಹೇಳ್ಬೋದು. ಇವೆಲ್ಲ ಬಂದ್ಬಿಟ್ಟು ನಿಮಗೆ 3 ಇಯರ್ಸ್ ವಾರಂಟಿ ಜೊತೆಗೆ ಬರೋದ್ರಿಂದ ನಿಮಗೆ ಲಾಂಗ್ ಟೈಮ್ ಜುವೆಲ್ಸು ಸೇಫ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿರುವಂಥ ಪ್ಯೂರ್ AD stone set ಇದಾಗಿರುತ್ತೆ. ವಿತ್ ನಿಮಗೆ gold polish ಅಲ್ಲಿ ಚೈನ್ ಕೂಡ ಅಂದ್ರೆ ಇದು ಬಂದ್ಬಿಟ್ಟು ಬ್ಯಾಕ್ ಸೈಡ್ ನಿಮಗೆ gold polish ಅಲ್ಲಿ ಫುಲ್ಲು ಬರುತ್ತೆ. ಸಖತ್ತಾಗಿದೆ. ಅಂಡ್ ನೋಡ್ತಾ ಹೋಗೋದು ನಿಮಗೆ flower small small flower design ಬಂದು ಇಲ್ಲಿ ಎರಡೆರಡು ನಿಮಗೆ ಸ್ಟೋನ್ಸ್ನ ಹಾಕಿ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಯೂಶಲಿ AD stones ಎಲ್ಲ ದಪ್ಪ ದಪ್ಪ ಇಯರಿಂಗ್ಸ್ ಕೊಡಲ್ಲ, ಸೇಮ್ ಪೆಂಡೆಂಟ್ ಹೆಂಗಿರುತ್ತೆ ಅದೇ ಥರದೇ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು 650 ರೂಪಾಯಿ ಆಗುತ್ತೆ. 650 ರುಪೀಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬ್ಯಾಕ್ ಸೈಡ್ ನಿಮಗೆ ಚೈನ್ ಬರಲ್ಲ, ಥ್ರೆಡ್ ಬರುತ್ತೆ. ನಿಮಗೆ ಚೈನ್ ಬೇಕು ಅಂದ್ರೆ 50 ರುಪೀಸ್ ಎಕ್ಸ್ಟ್ರಾ. ಚೈನ್ ಆಟೋಮೆಟಿಕ್ ಆಗಿ ಬಂದಿರುತ್ತಲ್ಲ ಕೆಲವಕ್ಕೆ, ನಾನು ಸ್ಟಾರ್ಟಿಂಗ್ ಫಸ್ಟ್ ಒನ್ ತೋರಿಸಿದ ಆ ಥರದಕ್ಕೆಲ್ಲ ಚೈನ್ ಅವರೇ ಕೊಟ್ಟಿರ್ತಾರೆ, ಅದಕ್ಕೆ ನಾವು ಎಕ್ಸ್ಟ್ರಾ ಏನು ಚಾರ್ಜ್ ಮಾಡೋದಿಲ್ಲ. ಸೊ ಬಟ್ ಈ ಥರದಕ್ಕೆ ಕೊಟ್ಟಿರೋದಿಲ್ಲ. ಇದಕ್ಕೆ ನಿಮಗೆ ಥ್ರೆಡ್ ಓಕೆ, ನಾವು ಥ್ರೆಡ್ಗೆ ಚಾರ್ಜ್ ಮಾಡಲ್ಲ. ಕೆಲವರು ಥ್ರೆಡ್ ಕೂಡ ಚಾರ್ಜ್ ಮಾಡ್ತಾರೆ, ಬಟ್ ನಮ್ಗೆ ಆ ಥರ ಎಲ್ಲ ಬೇಡ, ನಾವು ಥ್ರೆಡ್ಗೆ ಚಾರ್ಜ್ ಮಾಡೋದಿಲ್ಲ. ಬರೀ ಚೈನಿಗೆ ಮಾತ್ರ ನಿಮಗೆ ಎಕ್ಸ್ಟ್ರಾ ನಮ್ಗೆ ಚೈನೇ ಬೇಕು ಅನ್ನಂದ್ರೆ ಮಾತ್ರ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಇಲ್ಲಾಂದ್ರೆ ಪ್ರೈಸು 650 ರೂಪಾಯಿ ಅಷ್ಟೇ. ಸೇಮ್ ನಿಮ್ಗೆ ಏನು ನೋಡಿದ ನೆಕ್ಲೆಸ್ಸು ಅದಕ್ಕೆ ನಾವು ಸ್ವಲ್ಪ ಟ್ರೆಡಿಷನಲ್ ಟಚ್ನ ಕೊಟ್ಟು ತಗೊಬಂದಿರೋವಂಥದ್ದು. ಟ್ರೆಡಿಷನಲ್ ಟಚ್ ಏನಪ್ಪ ಅಂದರೆ ಈ ಒಂದು ಮಹಾಲಕ್ಷ್ಮಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಲಾಸ್ಟ್ ಟೈಮ್ ಎಲ್ಲ ಹಿಂಗೆ ಇದು ಬಂದಿತ್ತು ಅಂದರೆ ಇದು ಮಾತ್ರ ಇತ್ತು, ಈ ಲಕ್ಷ್ಮಿ ಡಿಸೈನ್ ಇರಲಿಲ್ಲ. ಸೊ ಇವಾಗ ನಂತರ ತೋರ್ಸೋದಕ್ಕೆ ಸ್ಟಾಕ್ ಇಲ್ಲ. ಬಟ್ ತುಂಬ ಜನ ಈ ಡಿಸೈನ್ ಇಷ್ಟಪಟ್ಟಿದ್ರು. ಲಕ್ಷ್ಮಿ ಇಲ್ಲ ಅನ್ನೋ ಒಂದು ರೀಸನ್ಗೋಸ್ಕರ ತುಂಬ ಜನ ರಿಜೆಕ್ಟ್ ಮಾಡಿದ್ರು. ಮ್ಯಾಮ್ ಪೆಂಡೆಂಟಲ್ಲಿ ಅಥವಾ ಎಲ್ಲರೂ ಒಂದಾದ್ರು ಲಕ್ಷ್ಮಿ ಇರಿಸಿ ಮ್ಯಾಮ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ನೀವೆಲ್ಲರೂ ರಿಕ್ವೆಸ್ಟ್ ಮಾಡಿ ಕೇಳಿದ್ದಕ್ಕೆ ಸೊ ಫೈನಲ್ ನಾವು ಇಯರಿಂಗ್ಸ್ ಅಲ್ಲಿ ಮತ್ತೆ ಇಲ್ಲಿ ಪೆಂಡೆಂಟಲ್ಲಿ ನೋಡ್ತಾ ಇರ್ಬೋದು ಲಕ್ಷ್ಮಿ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ, ಲೈಕ್ ಗೋಲ್ಡ್ ತರ ಕಾಣಿಸುತ್ತೆ. gold polish ಅಲ್ಲಿ ಬಂದಿರುವಂತಹ jewellery ಇದಾಗಿರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು 650 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದಕ್ಕೂ ಎಲ್ಲದೂ ಕೂಡ ಅಷ್ಟೇ. ಇದು ಬ್ಯಾಕ್ ಸೈಡ್ ನೋಡಿ ಈ ತರ ಥ್ರೆಡ್ ಬರುತ್ತೆ. ಇಲ್ಲ ಮ್ಯಾಮ್ ನಮಗೆ ಚೈನ್ ಬೇಕು ಅಂತ ನೀವು ಯಾರು ಕೇಳಂಗೆ ಚೈನ್ಗೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ನಿಮಗೆ ಸ್ಟೋನ್ಸ್ ಬಂದ್ಬಿಟ್ಟು ನಿಮಗೆ ರೂಬಿಯಲ್ಲಿ ಬರುತ್ತೆ. ಸಿ ಮಲ್ಟಿ ಕಲರ್ ಇಲ್ಲ ಗೈಸ್, ರೂಬಿ ಸೆಂಟ್ರಲ್ ಮಾತ್ರ ಇಲ್ಲಿ ಒಂದು ಮಾತ್ರ ಗ್ರೀನ್ ಸ್ಟೋನ್ ಅಲ್ಲಿ ಸಿಗುತ್ತೆ. ಸೂಪರ್ ಆಗಿದೆ ಸೆಟ್ಟು. ಜಸ್ಟ್ 650 ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಏನು ವೈಕುಂಠ ಏಕಾದಶಿ ಬಂದೇ ಬಿಡ್ತು. ಏನಕ್ಕೆ ಇವ್ರು ವೈಕುಂಠ ಏಕಾದಶಿ ಬಗ್ಗೆ ಮಾತಾಡ್ತಾವ್ರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ.
ಸಖತ್ತಾಗಿರುವಂತಹ ವೆಂಕಟೇಶ್ವರ ಸ್ವಾಮಿ ಸೆಟ್ಟು ತುಂಬಾ ಚೆನ್ನಾಗಿದೆ ಅಂಡ್ ಪ್ರೈಸ್ ಕೂಡ ಕಮ್ಮಿ ಆಗಿದೆ. ಸಖತ್ತಾಗಿ ಬಂದು ನೋಡಿ, ಇದು ಗ್ರೀನ್ ಸ್ಟೋನ್ ಅಲ್ಲಿ ಬರುತ್ತೆ. ಅಂಡ್ ಇದೆಲ್ಲ ಬಂದು ನಿಮಗೆ ಪ್ಯೂರ್ AD stone ಬಂದಿರುವಂಥದ್ದು. ಫಿನಿಶಿಂಗ್ ನೋಡ್ತಾ ಇರ್ಬೋದು ನಿಮಗೆ, ಈ ಶಂಕು ಚಕ್ರ ಡಿಸೈನ್ ಆಗಿರ್ಬೋದು ಅಥವಾ ಮೂರು ನಾಮ ಹಾಕಿರೋದಿರ್ಬೋದು. ಅಂಡ್ ಆಲ್ಸೋ ಇಲ್ಲಿ ಕಳೆಯಾಗಿರುವಂಥ ನಮ್ಮ ದೇವ್ರಿರ್ಬೋದು, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಟ್ರೆಂಡಿಂಗ್ ಸೆಟ್ಟು. ನಾನು ಇದನ್ನ ಯೂಟ್ಯೂಬಲ್ಲಿ ಹಾಕಕ್ಕೆ ಆಗಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಹಾಕಿದ್ದೆ. ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಪ್ರೈಸ್ನ ಚೆಕ್ ಮಾಡ್ಬೋದು. ₹650 ಪ್ರೈಸ್ನ ಹಾಕಿರೋದು. ಬಟ್ ಇವಾಗ ಪ್ರೈಸ್ ಡೌನ್ ಆಗಿದೆ, ಜಸ್ಟ್ ₹550 ವಿತ್ ಫ್ರೀ ಶಿಪ್ಪಿಂಗ್ಗೆ ಸಿಗ್ತಾ ಇದೆ. ಈ ಕಿರೀಟದ ಮೇಲೆಲ್ಲ ಇರೋದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ AD ಸ್ಟೋನೇ ಆಗಿರುತ್ತೆ, ಯಾವುದೇ ಥರ ನಾರ್ಮಲ್ ಸ್ಟೋನ್ ಅಲ್ಲ. ಸ್ಟೋನ್ಸ್ಗೆಲ್ಲ ವಾರಂಟಿ ಇರುತ್ತೆ. ಅಂಡ್ ಇದಕ್ಕೆ ಬೀಡ್ಸ್ಗೂ ಕೂಡ ಅಷ್ಟೇ ನಿಮಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂಥದ್ದು. ಅಂಡ್ ಚೈನ್ ನೋಡ್ಬೋದು, ಪಕ್ಕಾ ಗೋಲ್ಡ್ ಥರನೇ ಇದೆ, ಅಷ್ಟು ಸಖತ್ತಾಗಿದೆ. ಸೊ ಹೊಸ ವರ್ಷಕ್ಕೆ ಸಂಕ್ರಾಂತಿಗೆಲ್ಲ ತುಂಬಾನೇ ಚೆನ್ನಾಗಿ ಒಂದು ಟ್ರೆಡಿಷನಲ್ ಟಚ್ ಕೊಡುವಂಥ ಸಿಂಪಲ್ ಯೂನಿಕ್ ಪ್ಯಾಟರ್ನ್ jewellery ಇದಾಗಿರುತ್ತೆ. ಮಿಸ್ ಮಾಡ್ಕೋಬೇಡಿ. ಪ್ರೈಸ್ ಜಸ್ಟ್ ₹550 ವಿತ್ ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ಒಂದಕ್ಕಿಂತ ಒಂದು ಜ್ಯುವೆಲ್ರಿಗಳು ಇವತ್ತು ಸಖತ್ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಎಲ್ಲ ಲಿಮಿಟೆಡ್ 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 ಸ್ಟಾಕ್ ಇದೆ. ಬೇಗ ಬೇಗ ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುವಂಥ ಪ್ಯೂರ್ AD stone set ಅಂತೂ ಸಖತ್ತಾಗಿದೆ ಗೈಸ್. ಇದು ನಿಮ್ಗೆ ನಾನು 100% ಗ್ಯಾರಂಟಿ ಕೊಡ್ತೀನಿ, ಒಂದು ಸ್ಟೋನ್ ಕೂಡ ನಿಮ್ಗೆ ಬಿದ್ದೋಗಕ್ಕೆ ಚಾನ್ಸ್ ಇದೆ. ನೋಡಿ ಇಲ್ಲಿ ಬ್ಯಾಕ್ ಸೈಡ್ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ಫ್ರಂಟಲ್ಲಿ ಹೆಂಗಿದೆ. ದಯವಿಟ್ಟು ಭಯನೇ ಪಡಬೇಡಿ ಸ್ಟೋನ್ಸ್ ಬಿದ್ದೋಗ್ಬಿಟ್ರೆ ಅಂತ ಹೇಳ್ಬಿಟ್ಟು. ಬಿದ್ದೇ ಹೋಗೋದಿಲ್ಲ ಗೈಸ್, ಅದು ಅಷ್ಟು ನೀಟಾಗಿ ಕೂತಿರುತ್ತೆ. ಒಂದು ಸ್ಟೋನ್ ಬ್ಲ್ಯಾಕ್ ಆಗಿ ಹೋಗ್ಬಿಟ್ರೆ, ಒಂದು ಸ್ಟೋನ್ ಬ್ಲ್ಯಾಕ್ ಆದ್ರೂ ಕೂಡ ಫುಲ್ಲು jewellery ಹಾಳಾಗಿ ಹೋಗ್ಬಿಡುತ್ತೆ ಅನ್ನೋರು. Piece to piece 3 years exchange ಇರುತ್ತೆ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. 3 ಇಯರ್ಸ್ ವಾರಂಟಿ ಕೂಡ ಕೊಟ್ಟು ಕೊಡ್ತಾ ಇದೀವಿ ಅಂದ್ರೆ ನೀವು ಅನ್ಕೊಳ್ಳಿ, ಎಲ್ಲ 6 ತಿಂಗಳು ಒಂದು ವರ್ಷ ಕೂಡ ನಾನು 3 ಇಯರ್ಸ್ ಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುವಂಥ ಒಂದು ಕ್ವಾಲಿಟಿ ನಾವು ತೊಗೊಂಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಸಖತ್ತಾಗಿದೆ ಗೈಸ್, ಸೂಪರ್ ಆಗಿದೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಆ್ಯಂಡ್ ನೀವು ಶಾಪಿಗೆ ಬಂದು ಅಥವಾ ಆನ್ಲೈನ್ ಪರ್ಚೇಸ್ ಮಾಡೋದು ಕೂಡ ಎರಡಕ್ಕೂ ಕೂಡ ಒಂದೇ ಸೇಮ್ ಪ್ರೈಸ್ ಇರುತ್ತೆ, ಪ್ಯಾಕಿಂಗ್ ಕೂಡ ಒಂದೇ ಥರನೇ ಇರುತ್ತೆ. ಆ್ಯಂಡ್ ಎಸ್, ಶಾಪಿಗೆ ಬರಂಗಿಲ್ಲ ನೀವು, ನಮ್ಮ ಶಾಪ್ ಇರೋದು Madanayakanhalli Lakshmipura main road, Canara bank ಪಕ್ಕದಲ್ಲಿ. ಇಲ್ಲೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ this beautiful ಆಗಿರೋ unique pattern jewellery necklace price ಬಂದ್ಬಿಟ್ಟು ಜಸ್ಟ್ ₹750, 750 ರುಪೀಸ್ಗೆ ನಿಮ್ಗೆ ನಿಜವಾಗ್ಲೂ ಇಷ್ಟು ಸ್ಮಾಲ್ ನೆಕ್ಲೆಸ್ನ ಕೊಡ್ತಾರೆ. ಬಟ್ ನಾವು ಇಷ್ಟು ಸ್ಟೋನ್ಸ್ ಇರುವಂಥ ನೆಕ್ಲೆಸ್ನ ಕೊಡ್ತಿದ್ದೀವಿ ನಮ್ಮ ಆದ್ಯ ಜ್ಯುವೆಲ್ರಿಯಲ್ಲಿ ಮಾತ್ರ. ಗೋಲ್ಡ್ ವಿತ್ ಡೈಮಂಡ್ ತರ ಕಾಣಿಸುವಂತ pretty pretty pink necklace super ಆಗಿದೆ ಅಲ್ವಾ? ಇದು ಬಂದ್ಬಿಟ್ಟು ನಿಮಗೆ ಇದೆಲ್ಲ ಕೂಡ 1 ಗ್ರಾಮ್ gold polish ಅಲ್ಲಿ ಬರುತ್ತೆ. ಸೊ ಇಲ್ಲಿ ಏನು ಕವರಿಂಗ್ ಇದೆ, 1 ಗ್ರಾಮ್ gold polish ಅಲ್ಲಿ ಕವರಿಂಗ್ ಬರುತ್ತೆ. ಅಂಡ್ ಸ್ಟೋನ್ಸ್ ಬಂದ್ಬಿಟ್ಟು ನಿಮಗೆ pure AD stone with crystal ಬರುತ್ತೆ. ನೀವು ಇಲ್ಲಿ ಕೆರೆದು ತೋರಿಸ್ತೀನಿ ನೋಡಿ, ಕ್ರಿಸ್ಟಲ್ಸ್ ಎಲ್ಲ ಯಾವುದು ಕೂಡ ಕಲರೇ ಹೋಗಲ್ಲ. ಸಿ, ಏನು ಕೂಡ ಕಲರ್ ಹೋಗೋದಿಲ್ಲ, because ಎಲ್ಲ ಪ್ಯೂರ್ ಕ್ರಿಸ್ಟಲ್ಸ್ ಇರುತ್ತೆ. ನೋಡ್ತಾ ಇರ್ಬೋದು, ಏನು ಕೂಡ ಆಗೋದಿಲ್ಲ, ಅಷ್ಟು ಚೆನ್ನಾಗಿರೋವಂಥದ್ದು ನಿಮಗೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಸೇಮ್ ಇದೇ ಥರದ ಒಂದು ಪ್ಯಾಟರ್ನಲ್ಲಿ ಇಯರಿಂಗ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಲೈಟ್ ವೆಯ್ಟ್ ಇದೆ, ಯಾವ ಮಕ್ಕಳು ಕೂಡ ಹಾಕ್ಬೋದು, ದೊಡ್ಡವರು ಕೂಡ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕ್ವಾಲಿಟಿ ವೈಸು ಅಷ್ಟೇ 1 ಗ್ರಾಮ್ gold polish ತುಂಬಾ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹599, ₹599 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಬ್ಯಾಕ್ ಸೈಡ್ ನಿಮಗೆ ಥ್ರೆಡ್ ಬರುತ್ತೆ, ಇಲ್ಲ ಚೈನ್ ಬೇಕು ಅಂದರೆ ಚೈನ್ಗೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಏನು ಇವ್ರು ಎಲ್ಲದರಲ್ಲೂ ಚೈನ್ ಬಗ್ಗೆ ಹೇಳ್ತಿದ್ದಾರೆ ಅಂದರೆ ಸ್ವಲ್ಪ ಜನ ಸ್ಕಿಪ್ ಮಾಡಿ ನೋಡೋರು ಇರ್ತಾರೆ, ಹಾಗಾಗಿ ನಾನು ಎಲ್ಲದಕ್ಕೂ ಹೇಳ್ತಾ ಇದ್ದೀನಿ. ಚೈನ್ ಬೇಕಾದ್ರೆ ಪ್ರೈಸ್ ಎಕ್ಸ್ಟ್ರಾ ಇರುತ್ತೆ. ಸೊ ಗೋಲ್ಡ್ ಥರನೇ ಕಾಣಿಸೋವಂಥ ಪ್ರಿಟಿಯೆಸ್ಟ್ ನೆಕ್ಲೆಸ್ಸು ನಂಗೆ ಇವತ್ತು ಇದ್ರಲ್ಲಿ ತೋರಿಸೋ ನೆಕ್ಲೆಸಲ್ಲಿ ತುಂಬಾ ಇಷ್ಟ ಆಯಿತು. Because ಇದು ಅಷ್ಟು ಕ್ಯೂಟ್ ಆಗಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ಇಷ್ಟೇ ಬರುತ್ತೆ. ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನಿಮಗೆ ಬೇಬಿ ನೆಕ್ಲೆಸ್ ಆಗಿ ನೋಡಿ, ಇದಿಷ್ಟೇ, ಚೈನ್ ಎಕ್ಸ್ಟ್ರಾ ಇಲ್ಲ. ನಿಮ್ಗೆ ಎಕ್ಸ್ಟ್ರಾ ಚೈನ್ ಬೇಕಾದ್ರೆ ಹಾಕ್ಸ್ಕೋಬೋದು. ಇಲ್ಲ ಮ್ಯಾಮ್ ನಮಗೆ ಇದ್ರ ಜೊತೆ ಇನ್ನೊಂದು ಥ್ರೆಡ್ ಕೊಟ್ಬಿಡಿ ಅಂದರೆ ನಾವು ಇದೇ ಸೇಮ್ ಪ್ರೈಸಲ್ಲಿ ನಿಮಗೆ ಥ್ರೆಡ್ಡು ಕೂಡ ಕೊಡ್ತೀವಿ. ಅಚ್ಚು ಇದು ಬಂದ್ಬಿಟ್ಟು ಬೇಬಿ ನೆಕ್ಲೆಸ್ ಆಗಿರುತ್ತೆ. ಆ್ಯಂಡ್ ಇದೊಂದು ದೊಡ್ಡೋರು ಹಾಕೊಂಡು ಕೂಡ ಅಷ್ಟೇ, because pendant ಇಷ್ಟಿರೋದ್ರಿಂದ ದೊಡ್ಡೋರು ಹಾಕೊಂಡು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಸಲ್ವಾರು ಅಥವಾ ಸಿಂಪಲ್ ಡ್ರೆಸ್ಸಸ್ಗೆಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರಿಗೆಲ್ಲ ಈಗ ಹೊಸ ವರ್ಷ ಸಂಕ್ರಾಂತಿಗೆಲ್ಲ ಸ್ಯಾರಿ ಬೇಡ ನಮಗೆ ಡ್ರೆಸ್ಸಸ್ಸಲ್ಲಿ ನಾವು ವೇರ್ ಮಾಡ್ತೀವಿ ಅಂತೆಲ್ಲ ಅನ್ಕೋತಿರ್ತೀರಲ್ವ, ಅವ್ರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು ನಿಮಗೆ ಪರ್ಪಸ್ಫುಲಿ ಕಿಡ್ಸಿಗೆ ಮಾತ್ರ ಆಗೋದು. ಇಲ್ಲ ಮ್ಯಾಮ್ ನಮ್ಗೆ ಇದು ಬೇಕು ಇಷ್ಟ ಆಯಿತು ಅಂತ ಕೇಳೋರಿದ್ರೆ ಇದಕ್ಕೆ ನಿಮಗೆ ಎಕ್ಸ್ಟ್ರಾ ಚೈನ್ ಹಾಕ್ಸ್ಕೊಳ್ಳಿಲ್ಲ, ನಾನು ಎಕ್ಸ್ಟ್ರಾ ಥ್ರೆಡ್ನ ಕೊಡ್ತೀನಿ, ನೀವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ₹499. ಇಷ್ಟು ಪ್ಯೂರ್ AD stones ಇದು, ಇಷ್ಟು ಕ್ವಾಲಿಟಿ ಇದು. ಜಸ್ಟ್ ನಿಮಗೆ 499 ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ ಸೆಟ್ ನಮ್ಮ Adya jewellery ಕಡೆಯಿಂದ ಕೊಡ್ತಾ ಇದೀವಿ. Most trending American diamond set final restock ಆಗೇ ಬಿಡ್ತು. ನೀವೆಲ್ಲರೂ ಕೇಳ್ತಾ ಇದ್ರಿ ಮ್ಯಾಮ್ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು, ಫೈನಲ್ ರೀಸ್ಟಾಕ್ ಆಗಿದೆ. ಆ್ಯಂಡ್ ಗೈಸ್ ಇದಕ್ಕೆ ಏನು ಗೊತ್ತಾ, ನಾನೇ ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ, ಇದಕ್ಕೆ ಚೈನ್ ಹಾಕ್ಸ್ಕೊಂಡ್ಬಿಟ್ರೆ 100% ಗೋಲ್ಡ್ ಥರನೇ ಕಾಣಿಸುತ್ತೆ. Because ನೀವು ಫಿನಿಶಿಂಗ್ನ ನೋಡ್ತಾ ಇರ್ಬೋದು, ಕಲರಿಂಗ್ ಕೋಟಿಂಗ್ ಎಲ್ಲ ನೋಡ್ತಾ ಇರ್ಬೋದು, ಪಕ್ಕಾ ಗೋಲ್ಡ್ ಥರನೇ ಕಾಣಿಸುತ್ತೆ ಇದು. ಮತ್ತೆ ಇನ್ನೊಂದು ಸೆಟ್ಟು ನೀವು ಆಲ್ರೆಡಿ ಇವೆರಡು ಸೆಟ್ಟನ್ನು ಕೂಡ ನೋಡಿದ್ದೀರಾ, ಇನ್ನೊಂದು ಸೆಟ್ ನಾನು ನೆಕ್ಸ್ಟಲ್ಲಿ ತೋರಿಸ್ತೀನಿ. ಬಟ್ ಲಾಸ್ಟ್ ವೀಕ್ ಎಲ್ಲ ತುಂಬ ಜನ ಸ್ಟಾಕ್ ಇಲ್ಲ ಅಂತ ಹೇಳಿದೆ, ಹಾಕಿದ್ದ ದಿನನೇ ಖಾಲಿ ಆಗಿದ್ದಿದ್ದು. ಮತ್ತೆ ನಮಗೆ ಪ್ರೀ ಬುಕಿಂಗ್ ತಗೊಳಕ್ಕೂ ಯಾವಾಗ ರೀಸ್ಟಾಕ್ ಆಗುತ್ತೆ ನನಗೂ ಗೊತ್ತಿರಲಿಲ್ಲ. ಹಂಗಾಗ್ಬಿಟ್ಟು ಓಕೆ ಅದು ರೀಸ್ಟಾಕ್ ಫುಲ್ ಆಗ್ಬಿಡ್ಲಿ ಆಮೇಲೆ ತಗೊಳ್ಳೋಣ ಮತ್ತೆ ಆರ್ಡರ್ ಅಂತ ಸುಮ್ಮನಾಗಿದೆ. ಫೈನಲ್ ಇವಾಗ ರೀಸ್ಟಾಕ್ ಆಗಿರುವಂಥದ್ದು. ಬಟ್ ನಮ್ಮ ಕಡೆ ಇವಾಗ ಪ್ರೆಸೆಂಟ್ ಬರೀ 12 ಪೀಸಸ್ ಅಷ್ಟೇ ಅವೈಲಬಲ್ ಇದೆ. ನಿಮ್ಗೆ ಯಾರಾದ್ರೂ ಬೇಕು ಅಂದರೆ ಬೇಗ ಬುಕ್ ಮಾಡ್ಕೋಬೋದು. ಸ್ಯಾರಿಗೆ, ಟ್ರೆಡಿಷನಲ್ಗೆ, ಫ್ಯಾನ್ಸಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಬಂದ್ಬಿಟ್ಟು ಥ್ರೆಡ್ ಹಾಕಿದ್ದೀನಿ. ನಿಜವಾಗೋದಕ್ಕೆ ಚೈನ್ ಹಾಕ್ಸ್ಕೊಂಡ್ಬಿಟ್ಟು ಅಂತೂ 100% ಗೋಲ್ಡ್ ಥರನೇ ಕಾಣಿಸುತ್ತೆ. ನಾನು ಇದಕ್ಕೆ ಚೈನ್ ಪ್ರಿಫರ್ ಮಾಡ್ತೀನಿ. ನೀವು 100% ಚೈನ್ ಹಾಕ್ಸ್ಕೊಂಡ್ಬಿಟ್ರೆ ಸೂಪರಾಗಿ ಕಾಣಿಸುತ್ತೆ. ನಮಗೆ ಸೇಲ್ಸ್ ಅನ್ನೋದಕ್ಕಿಂತ ನಿಜವಾಗೂ ಇದರಲ್ಲಿ ಚೈನ್ ಹಾಕ್ಸ್ಕೊಂಡೇ ಕೊಡೋ ಲುಕ್ಕೇನೆ ಡಿಫ್ರೆಂಟ್ ಇರುತ್ತೆ. ಹಾಗಾಗಿ ಹೇಳ್ತೇನೆ, ಆಲ್ಮೋಸ್ಟ್ ನಂಗೆ ಲಾಸ್ಟ್ ಟೈಮ್ ಯಾರೆಲ್ಲ ಪರ್ಚೇಸ್ ಮಾಡಿದ್ರಿ ಅವರು ಕೂಡ ವಿಡಿಯೋಸ ನೋಡ್ತಾ ಇರ್ತೀರಾ, ನೀವು ನನ್ನ ರಿವ್ಯೂಸಲ್ಲಿ ನೋಡ್ಬೋದು. ಅವ್ರು ಚೈನ್ ಹಾಕ್ಸ್ಕೊಂಡಿದ್ದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಮ್ಯಾಮ್ ಅಂತ ಹೇಳಿ ರಿವ್ಯೂಸ್ ಎಲ್ಲ ಕೊಟ್ಟಿದ್ದಾರೆ. ನೀವು ನನ್ನ ರಿವ್ಯೂಸಲ್ಲಿ ಚೆಕ್ ಮಾಡ್ಬೋದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹800 ಅಷ್ಟೇ ವಿತ್ ಚೈನ್. ನಿಮಗೆ ಇಲ್ಲ ನಮಗೆ ವಿತ್ ಚೈನ್ ಬೇಡ ಅಂತಾನೆ ಬರೀ 750 ರೂಪಾಯಿ ಕೊಡ್ತಾ ಇದ್ದೀವಿ. ಸೊ ಮಿಸ್ ಮಾಡ್ಕೋಬೇಡಿ. 750 ರೂಪಾಯಿ ವಿತೌಟ್ ಚೈನು, ವಿತ್ ಚೈನ್ ಆದರೆ 800 ರೂಪಾಯಿ ಆಗುತ್ತೆ. ಇಷ್ಟು ಚಂದ ಇರೋ ಸೆಟ್ಟನ್ನ ನೀವು ಹಾಕೊಂಡ್ಬಿಟ್ರೆ ಯಾರು ತಾನೇ ಗೋಲ್ಡ್ ಅಲ್ಲ ಅಂತ ಹೇಳ್ತಾರೆ, ಯಾರು ತಾನೇ ಆರ್ಟಿಫಿಷಿಯಲ್ ಅಂತ ಹೇಳ್ತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಿದೆ 1 ಗ್ರಾಮ್ gold polish ಅಲ್ಲಿ ಇರುವಂಥದ್ದು. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಸೇಮ್ ಇದೇ ತರದ ಇಯರಿಂಗ್ಸ್ ಬರುತ್ತೆ ಇದು. ಮತ್ತೆ ನಾನು ಲಾಸ್ಟ್ ಟೈಮ್ ತೋರಿಸಿದ ಸೆಟ್ಟು ನನ್ನ ಕಡೆ ತುಂಬಾ ಟ್ರೆಂಡಿಂಗ್ ಆಗಿ ಓಡಿ ಒನ್ ಡೇಗೆನೆ ಸೋಲ್ಔಟ್ ಆಗಿದಂತಹ ಸೆಟ್ಗಳಿವೆ ಎರಡು ಕೂಡ. ಅಂಡ್ ಇದಕ್ಕೂ ಕೂಡ ಅಷ್ಟೇ, ನಾನು ಇದಕ್ಕೆ ಚೈನ್ ಹಾಕ್ಸೋಳೆ ಗೈಸ್, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ವಿತ್ ಚೈನ್ ಪ್ರೈಸ್ ಬಂದ್ಬಿಟ್ಟು 950 ರೂಪಾಯಿ ಆಗುತ್ತೆ. ನಮ್ಗಿಲ್ಲ ಚೈನ್ ಬೇಡ, ಓಕೆ ನಮ್ಗೆ ಥ್ರೆಡ್ ಓಕೆ ನಂಗೆ ಬರೀ 899 ರೂಪಾಯಿ ಆಗುತ್ತೆ. ಸಿ, ಸೂಪರ್ ಆಗಿದೆ. ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಗೆ ಬಂದು ನೀವು ಬುಕಿಂಗ್ನ ಮಾಡ್ಬೋದು. ವಾಟ್ಸಪ್ ನಂಬರ್ ಇಲ್ಲಿ ಆಲ್ರೆಡಿ ಕೊಟ್ಟಿದ್ದೀನಿ, 9741409254. ಈ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಈ ಇಯರಿಂಗ್ಸ್ ರೀಸ್ಟಾಕ್ಗೆ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರಿ. ಎಸ್, ಈಗ ಫೈನಲಿ ರೀಸ್ಟಾಕ್ ಆಗಿದೆ. ಅದೇ ಪ್ರೈಸಲ್ಲಿ ಅದೇ ಕ್ವಾಲಿಟಿಯಲ್ಲಿ ಬಂದಿರೋವಂಥದ್ದು. ಪ್ರೀ ಬುಕಿಂಗು ಯಾವುದೆಲ್ಲ ತೊಗೊಂಡಿದೆ ಆಲ್ರೆಡಿ ಎಲ್ಲ ನೆನ್ನೆನೇ ಡಿಸ್ಪ್ಯಾಚ್ ಆಗಿದೆ. ಸೊ ಪ್ರೀ ಬುಕಿಂಗಲ್ಲೇ ನಾನು ಸ್ಟಾಕ್ ಔಟ್ ಆಗುತ್ತೆ ಅಂತ ಅನ್ಕೊಂಡೆ. ಸೊ ಫೈನಲಿ ನಾನು 2 ಪೀಸಸ್ ನಂಗೆ ಉಳ್ಕೊಂತು. ಓಕೆ, ಅದನ್ನು ವಿಡಿಯೋ ಮಾಡಿ ಹಾಕ್ಬೇಡ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಲಾಸ್ಟ್ 2 ಪೀಸಸ್ ಮಾತ್ರನೇ ಅವೈಲಬಲ್ ಇದೆ. ತುಂಬ ಲೈಟ್ ವೇಟ್ ಇದೆ. ನಿಮ್ಗೆ ಇದ್ರ ರಿವ್ಯೂಸ್ ಬೇಕು ಅಂದ್ರೆ ನಮ್ದು Adya jewellery ಇದು ಗೂಗಲ್ ಮಾಡಿದ್ರೆ ಸಿಗುತ್ತೆ. ನಿಮಗೆ ರಿವ್ಯೂಸ್ ಕೂಡ ಅವೈಲಬಲ್ ಇದೆ. ಇದರಲ್ಲಿ ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಸಖತ್ತಾಗಿರುವಂತಹ ಒಂದು ಇಯರಿಂಗ್ಸು ಸೂಪರ್ ಆಗಿದೆ. ನಾನು ಸ್ಟಾರ್ಟಿಂಗ್ ತರಿಸಿದಾಗ ನಿಜವಾಗ್ಲೂ ಇಷ್ಟು ಟ್ರೆಂಡ್ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು 580 ರೂಪಾಯಿ, 580 ರುಪೀಸ್ ಇದೆ. ತುಂಬಾ ಲೈಟ್ ವೇಟ್ ಇದೆ. ನಿಮ್ಗೆ ಯಾರಿಗೆಲ್ಲ ಇಯರಿಂಗ್ಸ್ ಲವರ್ಸ್ ಇದ್ದೀರಾ, ಜುಮ್ಕಾ ಲವರ್ಸ್ ಇದ್ದೀರಾ, ಅವ್ರಿಗೆಲ್ಲ ಇದು ಹೊಸ ಅಡಿಕ್ಷನ್ ಅಂತಾನೆ ಹೇಳ್ಬೋದು. Price just 580 rupees with free shipping ಇರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಅಮೆರಿಕನ್ ಡೈಮಂಡ್ ಇರುತ್ತೆ. ಇದು ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಬ್ಲ್ಯಾಕ್ ಆಗೋದಿಲ್ಲ ಅಂತ ಹೇಳ್ತಾ, ಎಸ್, ಇವತ್ತಿನ ಕಲೆಕ್ಷನ್ಸ್ ಎಂಡ್ ಆಗಿದೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ಹೋಪ್ ನಿಮ್ಮೆಲ್ಲರೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ಕಲೆಕ್ಷನ್ಸ್ ಜೊತೆ. ಬಾಯ್.